ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನಾನದ ವೇಳೆ ನನ್ನ ಖಾಸಗಿ ಅಂಗ ನೋಡಲು ಮುಜುಗರ ಆಗ್ತಿತ್ತು, ಯಾವಾಗ ಹೆಣ್ಣಾಗ್ತೀನೋ ಅನಿಸುತ್ತಿತ್ತು. Bigg Boss Neethu Vanajakshi. Bigg Boss Kannada season ಹತ್ತರ ಮೂಲಕ ನಾಡಿನ ತುಂಬೆಲ್ಲ ಖ್ಯಾತಿ ಪಡೆದಿರುವ ತೃತೀಯ ಲಿಂಗಿ ನೀತು ವನಜಾಕ್ಷಿ ಟ್ಯಾಟೂ ಕಲಾವಿದೆಯಾಗಿ ತಮ್ಮದೇ ಸ್ವಂತ ಉದ್ಯಮ ನಡೆಸುತ್ತಿದ್ದಾರೆ. ಒಂದಿಷ್ಟು ಜನಕ್ಕೆ ಕೆಲಸವನ್ನು ನೀಡಿ ಹೆಮ್ಮೆ ಮತ್ತು ಅಷ್ಟೇ ಗರ್ವದಿಂದ ಜೀವನ ಸಾಗಿಸುತ್ತಿದ್ದಾರೆ. ಸಮಾಜದಲ್ಲಿ ಹೆಣ್ಣು ಗಂಡು ಹೇಗೆ ಸಮಾನರೋ ನಮ್ಮ ಸಮುದಾಯವನ್ನು ಅದೇ ರೀತಿ ಎಲ್ಲರೂ ಸಮಾನವಾಗಿಯೇ ನೋಡಬೇಕು ಎಂಬ ಉದ್ದೇಶವನ್ನು ಇಟ್ಟುಕೊಂಡು ಬಿಗ್ ಬಾಸ್ಗೆ ತೆರಳಿದ್ದರು ನೀತು ವನಜಾಕ್ಷಿ. ಬಿಗ್ ಬಾಸ್ ಮನೆಯಲ್ಲಿದ್ದಷ್ಟು ದಿನ ಎಲ್ಲರಿಗೂ ಪ್ರಿಯರಾಗಿ ಆಪ್ತರಾಗಿ ಒಂದಿಷ್ಟು ದಿನಗಳ ಕಾಲ ಸ್ಪರ್ಧೆ ನೀಡಿ ಎಲಿಮಿನೇಟ್ ಆಗಿದ್ದರು. ಈಗ ಇದೇ ನೀತು ತಮ್ಮ ಜೀವನದ ಖಾಸಗಿ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಅಂದಹಾಗೆ ಮೂಲತಃ ಗದಗದವರಾದ ನೀತು ಮೂಲ ಹೆಸರು ಮಂಜುನಾಥ್. ಏಳನೇ ತರಗತಿ ಓದುತ್ತಿರುವಾಗಲೇ ತಮ್ಮಲ್ಲಾದ ಒಂದಿಷ್ಟು ಬದಲಾವಣೆಗಳನ್ನು ಅರಿತು ಹೆಣ್ಣಾಗುವ ನಿರ್ಧಾರ ಮಾಡಿದ್ದರು. ಈ ವಿಚಾರವನ್ನು ಅಮ್ಮನ ಬಳಿಯೂ ಹೇಳಿಕೊಂಡಿದ್ದರು. ಮಗನ ಈ ನಿರ್ಧಾರಕ್ಕೆ ಅಮ್ಮನಿಂದಲೂ ಒಪ್ಪಿಗೆ ಸಿಕ್ಕಿತ್ತು. ಹೀಗೆ ಮುಂದುವರೆದ ನೀತು ಅವರ ಪಯಣ ಬೇರೆಯದೇ ಹಾದಿ ಹಿಡಿದಿತ್ತು. ತೃತೀಯ ಲಿಂಗಿಯಾಗಿ ಬದಲಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ super queen miss trans queen ಪಟ್ಟವನ್ನು ಪಡೆದಿದ್ದರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಮಿಸ್ ಇಂಟರ್ನ್ಯಾಷನಲ್ ಕ್ವೀನ್ ಕಿರೀಟ ಮುಡಿಗೇರಿಸಿಕೊಂಡು ಭಾರತದ ಮೊದಲ ಟ್ರಾನ್ಸ್ಟಿಟ್ಯೂಟ್ ಆರ್ಟಿಸ್ಟ್ ಆಗಿಯೂ ಗುರುತಿಸಿಕೊಂಡು ಮೊದಲ ಸಲ ಬಿಗ್ ಬಾಸ್ನಲ್ಲಿ ಸ್ಪರ್ಧಿಯಾಗಿದ್ದರು. ಹೀಗೆ ಒಂದಿಷ್ಟು ರೋಚಕ ಜರ್ನಿ ಹೊಂದಿರುವ ನೀತು ವನಜಾಕ್ಷಿ ಗಂಡು ಹೆಣ್ಣಾಗುವ ಪ್ರಕ್ರಿಯೆ ಹೇಗಿತ್ತು ಎಂಬುದನ್ನು ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನವೊಂದರಲ್ಲಿ ವಿವರಿಸಿದ್ದಾರೆ. ಏನೇ ಆಗಲಿ ನಾನು ಹೆಣ್ಣು ಆಗಲೇಬೇಕು ಎಂದು ನಿರ್ಧರಿಸಿದ್ದೆ. ನಾನು ಅವನಲ್ಲ ಅವಳು ಸಿನಿಮಾ ನನಗೆ ತುಂಬಾ ಸ್ಫೂರ್ತಿ ನೀಡಿತ್ತು. ಅಮ್ಮನಿಗೂ ತೋರಿಸಿದ್ದೆ, ಅವರನ್ನು ಮನವೊಲಿಸಿದೆ, ಅವರಿಂದಲೂ ಒಪ್ಪಿಗೆ ಸಿಕ್ತು. ವೈದ್ಯರ ಬಳಿ ಹೆಣ್ಣಾಗುವ ಪ್ರಪೋಸಲ್ ಆಗುವ ಬಗ್ಗೆ ಮಾಹಿತಿ ಪಡೆದುಕೊಳ್ಳುತ್ತಿದ್ದೆ. ಹಾರ್ಮೋನ್ಸ್ ತೆಗೆದುಕೊಳ್ಳುತ್ತಿದ್ದೆ. ಅದರಿಂದ ತುಂಬಾ ಸಮಸ್ಯೆ ಎದುರಿಸುತ್ತಿದ್ದೆ. ಸ್ನಾನದ ವೇಳೆ ನನ್ನ ಖಾಸಗಿ ಅಂಗ ನೋಡಲು ನನಗೆ ಮುಜುಗರ ಆಗುತ್ತಿತ್ತು. ಯಾವಾಗ ಹೆಣ್ಣಾಗುತ್ತೇನೋ ಅನಿಸುತ್ತಿತ್ತು. ಹೇಳಿಕೊಳ್ಳಲಾಗದ ನೋವು ಅನುಭವಿಸಿ ಈಗ ಗೆದ್ದ ಖುಷಿಯಲ್ಲಿದ್ದೇನೆ ಎಂದಿದ್ದಾರೆ ನೀತು ವನಜಾಕ್ಷಿ. ಮೊದಲಿಗೆ ದೆಹಲಿಗೆ ಹೋದೆ. ವೈದ್ಯರು ಕೌನ್ಸೆಲಿಂಗ್ ಮಾಡಿದ್ರು. ಫಾರ್ಮ್ ಫಿಲ್ ಮಾಡಬೇಕು, ಸತ್ತು ಹೋದರೆ ನಾನು ಹೊಣೆಯಲ್ಲ ಎಂದು ನಮ್ಮ ಬಳಿ ಸಹಿ ಮಾಡಿಸಿಕೊಂಡಿದ್ದರು. ಸರ್ಜರಿ ವೇಳೆ ಏನೇ ಹೆಚ್ಚು ಕಡಿಮೆ ಆದರೂ ಅದಕ್ಕೆ ನಾವು ಜವಾಬ್ದಾರರಲ್ಲ ಎಂದು ಅಗ್ರಿಮೆಂಟ್ನಲ್ಲಿ ಬರೆಸಿಕೊಳ್ಳುತ್ತಾರೆ. ಸಹಿ ಮಾಡುವಾಗ ಕಣ್ಣಲ್ಲಿ ನೀರು ತುಂಬಿತ್ತು. ಅದು ದುಃಖದ ಕಣ್ಣೀರಲ್ಲ, ಸಂತೋಷದ ಕಣ್ಣೀರು. ಅಷ್ಟೊಂದು ಖುಷಿಯಾಗುತ್ತಿತ್ತು. ಹೇಳಿದ್ರೆ ಫನ್ನಿ ಅನಿಸುತ್ತೆ. ಯಾವಾಗ ಹೆಣ್ಣಾಗ್ತೀನೋ ಅನ್ನೋ ಫೀಲ್ ಇತ್ತು. ಅಷ್ಟೇ ಖುಷಿಯಲ್ಲಿ ಸಹಿ ಮಾಡಿದ್ದೆ.
ಇದು ಐದು ಗಂಟೆಯ ಸರ್ಜರಿ. ಇದಕ್ಕೆ ಸಿಗ್ಮಾ ಸರ್ಜರಿ ಅಂತಾರೆ. ದಿನಕ್ಕೆ ಒಂದೇ ಸರ್ಜರಿ ಆಗುತ್ತೆ. ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಇದೆ. ಅನಸ್ತೇಷಿಯಾ ಕಡಿಮೆ ಆದಂಗೆ ನೋವು ಜಾಸ್ತಿ ಆಗುತ್ತಾ ಹೋಗುತ್ತದೆ. ಡಾಕ್ಟರ್ ಬಂದು ಆಪರೇಷನ್ ಆದ ಭಾಗಕ್ಕೆ ಡ್ರೆಸ್ಸಿಂಗ್ ಮಾಡುವಾಗ ಜೀವ ಹೋದ ಹಾಗೆ ಆಗುತ್ತೆ. ಆದರೂ ಆ ನೋವಿನಲ್ಲೂ ಒಂದು ಖುಷಿ ಸಿಗುತ್ತಿರುತ್ತದೆ. ಎಲ್ಲ ಟ್ರಾನ್ಸ್ಗಳಿಗೂ ಇದೇ ಫೀಲ್ ಆಗುತ್ತೆ. ಒಂದು ರೀತಿ ನಮಗಿದು ಮರುಹುಟ್ಟು ಇದ್ದಂತೆ. ನಾವಾಗಿಯೇ ಪಡೆದುಕೊಂಡ ಜನ್ಮ ಇದು. ಈ ಸರ್ಜರಿಗಾಗಿ ಹತ್ತು ಲಕ್ಷ ರೂಪಾಯಿ ಖರ್ಚಾಯಿತು ಎಂದಿದ್ದಾರೆ. ಸರ್ಜರಿ ಯಾವಾಗ ಪ್ಲಾನ್ ಆಯ್ತೋ ಆ ಕ್ಷಣವೇ ನಾನು ಗೆದ್ದೆ. ಟ್ರಾನ್ಸ್ ಜೆಂಡರ್ಗೆ ಸಮಾಜದಲ್ಲಿ ಒಂದು ಸಿಂಪತಿ ಇದೆ. ಅದನ್ನೇಕೆ ಬೇರೆ ರೀತಿ ಬಳಸಿಕೊಳ್ಳಬಾರದು ಎಂದು ನನಗೆ ವಿಚಾರ ಬಂತು. ಅದೇ ರೀತಿ ನಾನು ನನ್ನದೇ ಆದ ಉದ್ಯಮ ಶುರು ಮಾಡಿದ್ದೆ. ಅದರಲ್ಲಿಯೇ ಖುಷಿ ಕಾಣುತ್ತಿದ್ದೇನೆ ಎಂದಿದ್ದಾರೆ ನೀತು ವನಜಾಕ್ಷಿಯವರು. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.